Hi guys, welcome back to my YouTube channel. So ಇವತ್ತು ವೃದ್ಧಿಗೆ ಆ್ಯನ್ಯುವಲ್ ಡೇ ಇದೆ, ಹಾಗಾಗಿ ಅವಳಿಗೆ ಮೇಕಪ್ ಮಾಡಿ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಸೊ ಫಸ್ಟು ಫಸ್ಟ್ ಟೈಮ್ ವೃದ್ಧಿಗೆ ಆ್ಯನ್ಯುವಲ್ ಡೇ ಬಂದಿದ್ದು.
ನೀನು ಬಾ.
ನಾನು ಬರಲ್ಲ.
ಬಾ.
ಏ, ಅತ್ತೆನ ಕರ್ಕೊಂಡು ಹೋಗು.
ಅಯ್ಯೋ,
ಯಾರ್ಯಾರು ಬರಬೇಕು?
ನೀನು ಮತ್ತೆ ಪಪ್ಪ ಮತ್ತೆ ಕೂಟಿ ಮತ್ತೆ ಅತ್ತೆ.
ಅಷ್ಟೇ ನಮ್ಮ ಮಾಮ.
ಮಾಮನು.
ಸೊ ಫಸ್ಟ್ ಆ್ಯನ್ಯುವಲ್ ಡೇ ವೃದ್ಧಿದು.
ನಾವೆಲ್ಲ ಬಂದರೆ ನೀನು ಡ್ಯಾನ್ಸೇ ಮಾಡಲ್ಲ ಹೋಗಮ್ಮ.
ಇಲ್ಲ, dance ಇದೆ, ಸರ್ಪ್ರೈಸ್ dance ಈ ಸಲ ವೃದ್ಧಿದು ಸರ್ಪ್ರೈಸ್ dance.
ಹ್ಞೂ
ಯಾರಿಗೂ ತೋ ನೋಡೋ ಹಾಗಿಲ್ಲ, ಮನೇಲಿ ಯಾರಿಗೂ ತೋರ್ಸೋ ಹಾಗಿಲ್ವಂತೆ.
ಹ್ಞೂ ಹ್ಞೂ
ಸ್ಕೂಲಲ್ಲೇ ಹೋಗಿ ಸರ್ಪ್ರೈಸ್ ಆಗಿ ಸ್ಟೇಜ್ ಮೇಲೆ dance ಮಾಡ್ಬೇಕು ಇವಾಗ.
ಹ್ಞೂ ಹ್ಞೂ
ಅಲ್ಲಿ ನೋಡಲ್ಲ, ಎಲ್ಲ ಬೀಳಿಸ್ತಾ ನೋಡಲ್ಲಿ.
ಎಲ್ಲ ಬಂದರೆ dance ಮಾಡಲ್ಲ, ನಮ್ಮನ್ನು ನೋಡ್ಕೊಂಡು ಹಿಂಗೆ ನಕ್ಕೊಂಡು ಹಂಗೆ
ಹ್ಮ್.
ಅಲ್ಲ, ಅಷ್ಟು ಜನದೊಳಗಡೆ ನಮ್ಮ ಮಗುಗೆ ಎಲ್ಲಿ ಕಾಣಿಸ್ತೀವಿ ನಾವಲ್ಲಪ್ಪ.
ನಕ್ಕೊಂಡು ನಮ್ಮನ್ನು ನೋಡ್ಕೊಂಡಿರ್ತಾಳೆ.
Dance ಹೆಂಗ್ ಮಾಡ್ತೀಯ ವೃದ್ಧಿ?
ಚಿಕ್ಕ
ಚೆನ್ನಾಗಿ ಮಾಡ್ತೀಯ ತಾನೇ?
ಬರೀ ಚಿಕ್ಕವ್ರಿಗ ಇಲ್ಲಾಂದ್ರೆ ದೊಡ್ಡವ್ರಿಗೂನಾ?
ಎಲ್ಲರಿಗೂ ಇವತ್ತು ವೃದ್ಧಿ ಅವ್ರದ್ದೇ ಫಸ್ಟ್ dance.
ಓ, ಹಂಗಾದ್ರೆ ಆಗೋಗಿರ್ತೈತೆ.
ಸ್ಟಾರ್ಟ್ ಆಗೋದೇನೆ ಫೈವ್ ತರ್ಟಿ.
ಎಷ್ಟು ಇಷ್ಟ ಅಮ್ಮ ಇದಾಕಮ್ಮ ಈ ಕಲರ್.
ಯಾವ ಕಲರ್ ಹಾಕ್ಲಿ? ಅಯ್ಯೋ ಬೇಡ, ಜಾಸ್ತಿ ಡಾರ್ಕ್ ವೃದ್ಧಿ, ಕಣ್ಮುಚ್ಚು.
ಚಿಣಿಮಿಣಿ.
ವೃದ್ಧಿಗೆ ಮೇಕಪ್ ಅಂದರೆ ಸಖತ್ ಇಷ್ಟ. ಅದರಲ್ಲೂ ಅವಳಿಗೆ ಮೇಕಪ್ ಮಾಡ್ಕೊಳ್ಳೋ ಐಟಮಲ್ಲಿ ಪ್ರತಿಯೊಂದು ಗೊತ್ತಿದೆ. ಏಕೆಂದರೆ ಅವಳು ನೋಡೋದು ವೀಡಿಯೋಸ್ಗಳೆಲ್ಲ ಜಸ್ಟ್ ಮೇಕಪ್ ವೀಡಿಯೋಸ್ಗಳಷ್ಟೇ. ಎಲ್ಲ ನಾವು ಫೋನ್ ಏನಾದ್ರು ತೊಗೊಂಡ್ರೆ ಮೇಕಪ್ ವೀಡಿಯೋಸ್ಗಳು ಹಾಕೊಂಡ್ಬಿಡ್ತಾಳೆ. ಕಿಡ್ಸ್ ಮೇಕಪ್ ಅಂತ ಹಾಕ್ಕೊಂಡು ಪ್ರತಿಯೊಂದೂ ಹೇಳ್ತಾಳೆ, ಅಮ್ಮ I shadow ಪ್ಯಾಲೆಟಿಂದ ಈ I shadow ಹಾಕಮ್ಮ, ಅದನ್ನು ಹಾಕು, ಈ ಲಿಪ್ಸ್ಟಿಕ್ ಹಾಕು, ಅಂದರೆ ಎಲ್ಲ ಕಾಜಲ್ ಎಲ್ಲ ಪ್ರತಿಯೊಂದು ಪ್ರಾಡಕ್ಟ್ ನೇಮು ಅವಳಿಗೆ ಗೊತ್ತಿದೆ. ಸೊ ಇದು ಇದಕ್ಕೇ ಯೂಸ್ ಮಾಡ್ತಾರೆ ಅಂತ. ಮತ್ತು ಅವಳಿಗೆ ಮೇಕಪ್ ಮಾಡಬೇಕಾದ್ರೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಸುಮ್ಮನೆ ಗೊಂಬೆ ಥರ ಕುತ್ಕೊಂಡ್ಬಿಡ್ತಾಳೆ ನೀಟಾಗಿ, ಒಂಚೂರು ಕಣ್ಣು ಆ ಕಡೆ ಈ ಕಡೆ ಮಾಡಲ್ಲ. ನಾನು ಹೇಗೆ ಹೇಳ್ತೀನಿ ಹಾಗೆ ಕೇಳ್ತಾಳೆ, ಒಂದು ಸ್ವಲ್ಪನೂ ಮೂಮೆಂಟ್ಸ್ ಮಾಡಲ್ಲ. ಸೊ ಮೇಕಪ್ ಅಂದರೆ ಅವಳಿಗೆ ಅಷ್ಟು ಇಷ್ಟ. ಸೊ ಈ ಥರ ಫಂಕ್ಷನ್ ಏನಾದರೂ ಬಂದುಬಿಟ್ರೆ ಅವಳಿಗೆ ಮೇಕಪ್ ಮಾಡಿಬಿಟ್ರೆ ಫುಲ್ಲು ಖುಷಿಯಾಗಿ ಹೋಗ್ಬಿಡ್ತಾಳೆ ಅವಳು. ಸೊ ಈ ಥರ ಕುತ್ಕೊಂಡು ನೀಟಾಗಿ ಮಾಡಿಸ್ಕೊಳ್ಳೋದಕ್ಕೆ ನನಗೂ ಇವಳಿಗೆ ಮೇಕಪ್ ಮಾಡೋಕ್ಕೆ ಇಷ್ಟ ಆಗುತ್ತೆ. ಸೊ ಇವತ್ತು ಅವಳಿಗೆ ಆ್ಯನ್ಯುವಲ್ ಡೇ ಇರೋದ್ರಿಂದ ಸ್ವಲ್ಪ ನಾನು ಅಂದರೆ ಫುಲ್ಲು ಕವರ್ ಆಗೋ ಥರನೇ ಮೇಕಪ್ನ ಮಾಡಿದ್ದೀನಿ, ಸ್ವಲ್ಪ ಬ್ರೈಟಾಗಿ ಕಾಣಿಸ್ಲಿ ಚೆನ್ನಾಗಿ ಅಂತ dance ಇರೋದ್ರಿಂದ. ಸೊ ರುದ್ದು ನೋಡ್ತಾ ಇರ್ಬೋದು, ಅವಳಿಗೆ ಫುಲ್ಲು ಖುಷಿ ಆಗ್ಬಿಟ್ಟಿದೆ ಇವತ್ತು ಎಲ್ಲ ಹಚ್ಚುತ್ತಾ ಇದೆ ಅಂತ. ಯಾಕೆಂದರೆ ಯೂಸಲಿ ನಾನು ಇದು ಎಲ್ಲ ಹಾಕಲ್ಲ ಅವಳಿಗೆ ಯಾವಾಗ್ಲೂ. ಸೊ ಇದನ್ನೆಲ್ಲ ಹಾಕ್ತಾ ಇದ್ದೀನಲ್ವ, ಸೊ ಅವಳು ನೋಡಿ ಅಲ್ಲಿ ಕಣ್ಣು ಕೂಡ ನಮಗೇನೆ ಒಂದೊಂದ್ಸಲ ಹಾಕೋಬೇಕಾದ್ರೆ ಕಣ್ಣು ಆ ಕಡೆ ಈ ಕಡೆ ಇದು ಮಾಡ್ತೀವಿ, ಬಟ್ ಅವಳು ನೋಡಿ ಎಷ್ಟು ನೀಟಾಗಿ ಇಟ್ಕೊತಾಳೆ ಅಂತ. ಸೊ ಫೈನಲಿ ಅವಳಿಗೆ ಮೇಕಪ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಆ ಕಡೆ ನೋಡಿ ನನ್ನ ಮಗ ಚಡ್ಡಿ ಹಾಕೊಳ್ದಾನೆ ಓಡಾಡ್ತಾ ಇದ್ದಾನೆ.
ಹೊಡ್ಕೊ ಹೊಡ್ಕೋತಾರೆ.
ಹ್ಞೂ ಎಲ್ಲರದ್ದು
ಸೂಪರ್ ಆಗಿದ್ದಿ ಇವಾಗಮ್ಮ, ಮೇಕಪ್ ರಾಣಿ.
ನೋಡ್ಕೊಂತ ಇದ್ಯಾ ಮಮ್ಮಿ?
ನೀನ್ ಎಲ್ಲಿ ಬರ್ತೀಯ?
ಚೆನ್ನಾಗಿ ಮಾಡಿದ್ಯಾ? ಹಾಂ, ಎಲ್ಲ
ಆ?
ಬಾತ್ರೂಮ್ ಬಾತ್ರೂಮ್ ತೋರ್ಸು. ಅದನ್ನ ಕ್ಲೋಸ್ ಮಾಡೋದು ಬಿಟ್ಬಿಟ್ಟು.
ನೀನ್ ಎಲ್ಲಿ ಹೋಗ್ತೀಯ? dance ನೋಡಕ್ ಹೋಗ್ತೀಯ ರುದ್ದಿದ್ದು?
ಎಲ್ಲ ಬರೋದು. ಹ್ಞೂ, ವಾವ್, ಸೋ ನೈಸ್.
ಸೊ ಅಷ್ಟು ನೀಟಾಗಿ ಮೇಕಪ್ ಮಾಡಿದ್ರು ಹೋಗಿ ಚೆಕ್ ಮಾಡ್ಕೊತಾ ಇದ್ದಾಳೆ, ನಾನು ಹೇಗೆ ಮೇಕಪ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದಾರೋ ಇಲ್ವೋ ಅಂತ. ಅವಳಿಗೆ ಫುಲ್ ಖುಷಿಯಾಗ್ಬಿಡ್ತು. ಹಾಗಾಗಿ ಫೋಟೋ ಕೂಡ ತೆಗಿಯೋಣ, ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಅಂದ್ಬಿಟ್ಟು ಒಂದೆರಡು ಫೋಟೋ ಕೂಡ ತಗೊಂಡೆ. ಸೊ ನೋಡಿ, ಅವಳು ಇದು ಡ್ರೆಸ್ ಬಂದ್ಬಿಟ್ಟು ಸ್ಕೂಲಿಂದನೇ ಕೊಟ್ಟಿದ್ರು ಅವಳಿಗೆ. ಸೊ ಇದೇ ಕಾಸ್ಟ್ಯೂಮ್ ಅಂತ, ಹಾಗೆ ಸಾಕ್ಸ್ ಎಲ್ಲ ಅವರೇ ಕೊಟ್ಟಿದ್ರು. ಲಾಸ್ಟಿಗೆ ನೋಡಿ ನೈಲ್ ಪಾಲಿಶ್ ಹಾಕೋದು ಮರ್ತೋಗಿದ್ದೆ, ಅಮ್ಮ ನೈಲ್ ಪಾಲಿಶ್ ಇಲ್ಲ ಅಂದ್ಲು. ಸೊ ಫೈನಲಿ ನೈಲ್ ಪಾಲಿಶ್ ಕೂಡ ಹಾಕಾಯ್ತು ಅವಳಿಗೆ. ಸೊ ವೃದ್ಧಿ ಫುಲ್ ಗೊಂಬೆ ಥರ ರೆಡಿಯಾಗಿ ಗೊಂಬೆ ಥರನೇ ಕಾಣಿಸ್ತಾ ಇದ್ಲು.
ವೃದ್ಧಿ, ಹ್ಞೂ ಸರಿ ಇರೋದು. ಹ್ಞೂ, ಇಷ್ಟೊಂದು ಕೋಪ? ಹಾಂ, ಹೋಗೋಗು ಇವಾಗ ಹೋಗು.
ಈಗ ಪಪ್ಪ ಕರ್ಕೊ ಹೋದ ಭಾಷಣ.
ಚಡ್ಡಿ ಪ್ಯಾಂಟ್ ಎಲ್ಲ ಬಿಚ್ಚಕೋ ಅಷ್ಟು ಕೋಪ ನಮ್ಮಸಿ. ಹಾ
ಇರು, ಪ್ಯಾಂಟ್ ಸರಿ ಹಾಕಾನಿರು. ಇರುಪ್ಪ, ಪ್ಯಾಂಟ್ ಪ್ಯಾಂಟ್ ಸರಿಯಾಗಿ ಹಾಕಾನ.
ಕ್ಯೂಟಿ.
ಅವ್ರ ಮಾಮ ಏನಂದ್ರು?
ಹಾ,
ವೃದ್ಧಿಯವ್ರ ಮಾಮ.
ಚೆನ್ನಾಗಿ ರೆಡಿ ಆಗಿದೆಯಾ ವೃದ್ಧಿ ಅಂದ್ರು. ಇವಾಗ ಕರ್ಕೊಂಡು ಹೋಗುತ್ತೆ ಹೋಗು. ನಾವು ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗಿಲ್ಲ ಅಂತ ಅಳ್ತಾ ಇದ್ದಾನೆ.
ಬಸಿ ಸೈಡ್.
ಬ್ರೂಸ್ಲಿ, ಬ್ರೂಸ್ಲಿ, ಇದು ನೋಡಿ ತಲೆ ಕೂದಲನ್ನೆಲ್ಲ.
ಸರಿ ಸರಿ ಸರಿ, ಬರ್ತಾನ ಬರ್ತಾನಂತೆ.
ಮಾ ಹೇರ್ ಸ್ಟೈಲ್ ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಬ್ರೂಸ್ಲಿದು.
ಹಾಂ,
ನಾನು ಮಾತಾಡ್ಸಿದ್ರೆ ಆಗಲ್ಲ ಇವಾಗ ಬಾಸುಗೆ. ಬಾಸು ಬಾಸು ಬಾ ಮಗ್ನೆ, ಬಾರೋ ರಜ.
ಸರಿ ಈಗ.
ಬೇಡ ಮಮ್ಮಿ.
ಬೇಡ ಬೇಡ, ಸುಮ್ಮನೆ ಹೋಗ್ಬೇಡ, ಸುಮ್ಮನೆ ಹೋಗ್ಲಿ ಬಿಡು.
ಸ್ಕೂಲ್ ಹತ್ರ ಇವಾಗ ಬಿಟ್ಬಿಟ್ಟು ಬಂದ್ವು. ಬಾಸು ಫುಲ್ ಹತ್ ಆಚೆ ಬಂದಿಲ್ಲ, ನಮ್ಗೆ ಟೈಮ್ ಆಗಿದೆ ಅಂದ್ಬಿಟ್ಟು. ಸೊ ನಾನೇನು ಫೋರ್ ತರ್ಟಿಗೆ ಅಂದ್ಕೊಂಡಿದ್ದೀನಿ, ನೋಡಿದ್ರೆ ಆಮೇಲೆ ಇನ್ನೊಂದ್ಸಲ ಮೆಸೇಜ್ ಚೆಕ್ ಮಾಡಿದಾಗ ಫೋರ್ ಓ ಕ್ಲಾಕ್ ಅಂತಲೇ ಇತ್ತು. ನನ್ನನ್ನು ಯಾವ ಇದ್ರಲ್ಲಿ ನೋಡೋದನ್ನೋ ಗೊತ್ತಿಲ್ಲ, ಫೋರ್ ತರ್ಟಿ ಅಂತ ಅಂದ್ಕೊಬಿಟ್ಟಿದ್ದೀನಿ. ಸೊ ಅದಕ್ಕೇ ಬೇಗ ಬೇಗ ರೆಡಿ ರೆಡಿ ನಾರ್ಮಲಾಗಿ ಆಗಿತ್ತು. ಸ್ವಲ್ಪ ಹೊತ್ತು ಇಲ್ಲೇ ಟೈ ಫೋಟೋ ಎಲ್ಲ ತೆಗೆದು ಮಾಡ್ತಾಯಿದ್ದೆ. ಆಮೇಲೆ ನೋಡಿದ್ರೆ ಟೈಮ್ ಆಗೋಗಿದೆ ಅಂದ್ಬಿಟ್ಟು ಸೊ ಕರೆಕ್ಟ್ ಹೋಗ್ಬಿಟ್ಬಿಟ್ಟು ಬಂದು. ಬಾಸು ನಾನು ಬರ್ತೀನಿ ಅಂತ ಅಳ್ತಾ ಇದ್ದ. ಇಲ್ಲೇ ಹತ್ರ ಅಲ್ವಾ ಬಿಟ್ಬಿಟ್ಟು ಬರೋಣ ಅಂದರೆ ಬರೋ ಅಷ್ಟೊತ್ತಿಗೆ ಉಸಿರು ಇಟ್ಕೊಂಡು ಅಳ್ತಾ ಇದ್ದಾನೆ. ಅವರಪ್ಪ ಇವಾಗ ಕೆಳಗಡೆ ಸಮಾಧಾನ ಮಾಡ್ತಾ ಇದ್ದಾರೆ. ಸೊ ನಾನು ಕೂಡ ರೆಡಿ ಆಗಬೇಕು. ನಾನು ಹೇರ್ ಸ್ಟೈಲ್ ಕಟ್ ಮಾಡಿಸ್ಕೊಬಂದಿನಲ್ಲ, ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಹೇಗೆ ಕಾಣಿಸ್ತಾ ಇದೆ, ಹೇರ್ ಸ್ಟೈಲ್ ನನಗೆ ಸೂಟ್ ಆಗ್ತಾ ಇದೆ ಅಂತ. ಬಟ್ ಸ್ವಲ್ಪ ಜಾಸ್ತಿ ಶಾರ್ಟ್ ಆಯ್ತು, ಇಲ್ಲಿ ತನಕ ಬರ್ತಾಯಿತ್ತು. ಆಲ್ಮೋಸ್ಟು ಇಷ್ಟು ಒಂದು ಗೇಣು ಅಷ್ಟು ಕಟ್ ಮಾಡಿದ್ದಾರೆ. ಬಟ್ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ, ಹೇರ್ ಸ್ಟೈಲ್ ನಂಗೆ ಸೂಟ್ ಆಗ್ತಾ ಇದೆ ಅಂತ. ಹಾಗೆ ಇವಾಗ ನಾನು ಕೂಡ ರೆಡಿ ಆಗಬೇಕು. ನಾನು ಇದೊಂದು ಲೆಹ ಲೆಹೆಂಗಾ ಹಾಕ್ಕೊಂಡಿದ್ದೀನಿ, ತುಂಬ ಹಳೇದು. ಸೊ ನಾನು ಮೇ ಬಿ ವೃದ್ಧಿ ಪ್ರೆಗ್ನೆಂಟಲ್ಲಿ ಇರ್ಬೇಕಾದ್ರೆ ಈ ಲೆಹೆಂಗಾ ತೊಗೊಂಡಿದ್ದು. ಒಂದು three four three four times ಹಾಕ್ಕೊಂಡಿದ್ದೀನಿ, ಆಮೇಲೆ ಹಾಕ್ಕೊಂಡೇ ಇರಲಿಲ್ಲ. ಸೊ ಇವಾಗ ಇವತ್ತು ಹಾಕ್ಕೊಂಡಿದ್ದೀನಿ. ಹೇಗೆ ಚೆನ್ನಾಗಿ ನನಗೆ ಈ ಪಿಂಕ್ ಕಲರ್ ಅಂತೂ ತುಂಬ ಇಷ್ಟ. ಸೊ ಪಿಂಕ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ನನಗೆ ಅಂತ I believe. So ಇನ್ನೂ ಏನೂ ಹಾಕ್ಕೊಂಡಿಲ್ಲ, ಜಸ್ಟ್ ಒಂದು ಲಿಪ್ ಬಾಮ್ ಹಾಕ್ಕೊಂಡಿದ್ದೀನಿ. ಇವಾಗ ನೀಟಾಗಿ ರೆಡಿ ಆಗ್ತೀನಿ. ಸೊ ನಮಗೆ ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ನಾವು ಹೋಗಬೇಕು. ಅದು ಜನ ಜಾತ್ರೆಯಲ್ಲಿ ಆ ಸ್ಕೂಲಲ್ಲಿ ನಮಗೆ ಎಲ್ಲಿ ಸೀಟ್ ಸಿಗುತ್ತೋ ಗೊತ್ತಿಲ್ಲ. ಸೊ ನಾವು ನಾ ಮತ್ತು ಅಲ್ಲಿ ಇಬ್ಬರಿಗೆ ಅಲೋ ಅಂತ ಹೇಳಿದ್ದಾರೆ. ನಾವು ನಾಲ್ಕು ಜನ ಹೋಗ್ತಾ ಇದ್ದೀವಿ, ನಾನು, ಬಾಸೂರು, ಕ್ಯೂಟಿ ಎಲ್ಲ, ಹನಿ. ಸೊ ನೋಡಬೇಕು, ಬನ್ನಿ ನಾನು ರೆಡಿ ಆಗಿಬಿಟ್ಟು ಕ್ವಿಕ್ಕಾಗಿ ಸಿಗ್ತೀನಿ. ಸೊ ಇವಾಗ ಹೊರಡ್ತಾ ಇದ್ದೀವಿ. ನಾನು ಕೂಡ ರೆಡಿ ಆಗಾಯಿತು. ವೃದ್ಧಿ ಸ್ಕೂಲ್ದು ಪಾಸ್ ಕೂಡ ಎತ್ಕೋಬೇಕು ಅಂತ ಹೇಳಿದ್ರು. ಇದರ ಪಾಸಲ್ಲಿ ಓನ್ಲಿ ಟೂ ಪರ್ಸನ್ಗೆ ಅಲೋ ಇದೆ ಅಂತ ಹೇಳಿದ್ದಾರೆ. ಫೈವ್ ಓ ಕ್ಲಾಕಿಂದ ಸ್ಟಾರ್ಟ್ ಫಂಕ್ಷನ್ ಅಂತ. ಬನ್ನಿ ಇವಾಗ ಹೊರಡೋಣ. ಅಲ್ಲಿ ಹೋಗಿ ವೃದ್ಧಿ ಹೇಗೆ ಡ್ಯಾನ್ಸ್ ಮಾಡ್ತಾಳೆ ಅಂತ ಡ್ಯಾನ್ಸ್ ಮಾಡ್ತಾಳೆ ಅಂತ ನೋಡೋಣ. ಸೊ ಪೇರೆಂಟ್ಸ್ಗೆ ಸರ್ಪ್ರೈಸ್ ಡ್ಯಾನ್ಸ್ ಅಂತ ಹೇಳಿದ್ದಾರೆ. ನೋಡೋಣ ಹೇಗಿರುತ್ತೆ, ನಮ್ಮ ವೃದ್ಧಿ ಸರ್ಪ್ರೈಸ್ ಕೊಡ್ತಾಳೆ ಏನಂತ. ಫಸ್ಟ್ ಟೈಮ್ ನಮ್ಮ ವೃದ್ಧಿ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾ ಇರೋದು ಇವತ್ತೇನೆ. ಸೊ ನೋಡೋಣ ಹೇಗೆ ಮಾಡ್ತಾಳೆ ಅಂತ. ನಾನಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ನಮ್ಮ ವೃದ್ಧಿ ಒಂದು ಸೌಂಡ್ಗಳು ನೋಡಿ. ನಾನು ವಿಡಿಯೋ ಮಾಡ್ಬೇಕಾದ್ರೆ ನನ್ನ ಮಗನಿಗೆ ಈ ಥರ ಸೌಂಡ್ಗಳೆಲ್ಲ ಬರೋದು. ಕೊಡಪ್ಪ ಅದು ಪಾಸು ಅಕ್ಕ. ಹ್ಞೂ ಸೊ ನಾನು ಕೂಡ ಎಕ್ಸೈಟೆಡ್ ಆಗಿದ್ದೀನಿ ನಮ್ಮ ವೃದ್ಧಿದ್ದು ಡ್ಯಾನ್ಸ್ ನೋಡೋದಕ್ಕೆ, ಹೇಗೆ ಮಾಡ್ತಾಳೆ ಸ್ಟೇಜ್ ಮೇಲೆ ಅಂತ. ಮತ್ತು ಅವಳಿಗೆ ನಾಚಿಕೆ ಬೇರೆ ಜಾಸ್ತಿ, ಗೊತ್ತಿಲ್ಲ ಹೆಂಗೆ ಮಾಡ್ತಾಳೆ ಅಂತ. ಇಲ್ಲಿ ಯಾರಾದರೂ ನೋಡ್ತಾ ಇದ್ದಾರೆ ಅಂದರೆ ಡ್ಯಾನ್ಸ್ ಏನಾದರೂ ಮಾಡ್ತಾರೆ, ಸುಮ್ಮನೆ ಸೈಲೆಂಟ್ ಆಗ್ಬಿಡ್ತಾಳೆ. ಮನೆ ಜನನೇ ಅವಳಿಗೆ, ಅವಳ ಮನೆ ಜನಕ್ಕೇನೆ ಫುಲ್ಲು ನಾಚಿಕೆ ಪಟ್ಕೊತಾಳೆ. ಇನ್ನಷ್ಟು ಜನದ ಮುಂದೆ ಸ್ಟೇಜಲ್ಲಿ ಹೇಗೆ ಮಾಡ್ತಾಳೋ ಗೊತ್ತಿಲ್ಲ. ಒಬ್ಳೆ ಹೋಗ್ತೀಯಾ? ಒಳಗಡೆ ಬಿಟ್ರೆ ತಾನೇ ನೀನು ಒಬ್ಳೆ ಹೋಗೋದಕ್ಕೆ. ನಾವು ಪಾಪ
ಅಲ್ಲಿಂದ
ಅಲ್ಲಿಂದ ಬಿಡಲ್ಲ. ಬ್ಯಾಕ್ ಗೇಟಿಂದ ಎಂಟ್ರಿ ಇರೋದು, ಬ್ಯಾಕ್ ಗೇಟಿಂದ ಎಂಟ್ರಿ ಇರೋದು.
ಸೊ ನಾವು ಸ್ಕೂಲ್ ಹತ್ರ ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲಿ ಹೋದ್ವು. ಸೊ ಎಲ್ಲ ಜನಗಳು ಅಷ್ಟರಲ್ಲಿ ಆಲ್ರೆಡಿ ಬಂದಾಗಿತ್ತು. ಹಾಗೆ ಕ್ಯೂಟಿ ಬಂದ್ಬಿಟ್ಟು ಸಿಂಪಲಾಗಿ ರೆಡಿ ಆಗಿದ್ಲು. ಅವಳಿಗೆ ಏನು ರೆಡಿ ಆಗೋದೇನು ಅಷ್ಟೊಂದು ಇಷ್ಟ ಆಗಲ್ಲ, ಹಾಗಾಗಿ ಅವಳನ್ನ ಸಿಂಪಲಾಗಿ ಅವಳೇ ರೆಡಿ ಆಗಿದ್ಲು. ಇನ್ನು ಅನಿಕಾ ಗಾಡಿ ಎಲ್ಲ ಪಾರ್ಕಿಂಗ್ ಮಾಡಿ ಸೊ ಸ್ಕೂಲ್ ಹತ್ರ ಹೋಗ್ತಾ ಇದ್ವಿ. ನೋಡಿದ್ರೆ ನಾವು ಹೋಗೋ ಅಷ್ಟೊತ್ತಿಗೆ ಫುಲ್ಲು ರಶ್ ಆಗಿ ಹೋಗಿತ್ತು. ಅಂದರೆ ಮುಂದೆ ಫ್ರಂಟಲ್ಲಿ ಚೇರ್ಗಳು ಹಾಕಿದ್ರು, ಆ ಚೇರೆಲ್ಲ ಫುಲ್ ಖಾಲಿ ಆಗಿತ್ತು. ಸೊ ನಾವೆಲ್ಲ ಗ್ಯಾಲರಿಲಿ ಕುತ್ಕೊಳ್ಳೋದಕ್ಕೆ ಮೇಲೆ ಹೋಗಿ ಗ್ಯಾಲರಿಲಿ ಕುತ್ಕೊಂಡಿದ್ವು. ಆ್ಯಕ್ಚುಲಿ ಅಲ್ಲಿ ಹೋಗಿ ಕುತ್ಕೊಂಡಿದ್ದೆ ಒಳ್ಳೇದಾಯಿತು. ಸೊ ನನಗೆ ವೀಡಿಯೋಗಳೆಲ್ಲ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಹೆಲ್ಪ್ ಆಯ್ತು ಅಲ್ಲಿ ಹೋಗಿದ್ದಕ್ಕೆ.
ಎಲ್ಲಿ ಕೂತ್ಕೊಳ್ಳೋದಪ್ಪ? ನೋ ಪ್ಲೇಸ್. ಮುಂದೆ ಇದೆಯಾ?
ಇಲ್ಲ ನೋಡೋದು ಇಲ್ಲಿ.
And S. Kaushik.
ಸೊ ಮೇಲೆ ಗ್ಯಾಲರಿಗೆ ಹೋಗಿ ಕುತ್ಕೊಂಡು ಅಲ್ಲಿಂದ ವ್ಯೂ ಈ ಥರ ಇತ್ತು. ಸೊ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ನನಗೂ ಕೂಡ ಹೆಲ್ಪ್ ಆಯಿತು. ಮತ್ತು ಅಲ್ಲಿ ಬಾಸು ಕೂಡ ಓಡಾಡೋದಕ್ಕೆಲ್ಲ ಆಗ್ತಾ ಇರಲಿಲ್ಲ. ಸೊ ಕೆಳಗಡೆ ಅಂತೂ ನಾನು ಕುತ್ಕೊಂಡಿದ್ರೆ ಅವ್ನು ಒಂದು ಸೆಕೆಂಡ್ ನನ್ನ ಫಂಕ್ಷನ್ ಎಲ್ಲ ನೋಡೋಕೆ ಬಿಡ್ತಾನೆ ಇರಲಿಲ್ಲ. ಸೊ ಸ್ಟೇಜ್ ಡೆಕೋರೇಷನ್ ಎಲ್ಲ ಈ ಥರ ಇತ್ತು. ಸೊ ಇನ್ನು ಕಂಪ್ಲೀಟಾಗಿ ರಾ ವಿಡಿಯೋ ಹಾಕ್ತೀನಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ.
त्वमेव माता च पिता त्वमेव।
ಅಲ್ಲಿ ಒಂದೇ ಒಂದು ವಿಡಿಯೋಕ್ಕೆ ಕ್ಲೋಸ್ ಮಾಡ್ಬಿಟ್ಟು.
गोल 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 गप्पे का पानी हूँ मैं, पानी की तीखी तू खटास इंडिया।
ठंडी ठंडी मटके की कुल्फी हूँ मैं, कुल्फी की भंडारा।
मैं मीनू इंडियन तू चटक टेस्ट इंडिया। आया माया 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 इंडिया, आया माया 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 इंडिया।
मैं हूँ मुझ में तू है और India. I am I am I am I am I am India.
तुझ में मैं हूँ मुझ में तू है
India. I am I am I am I am I am India. मैं हूँ तेरा तू है दरिया और India. I am I am I am I am I am India.
तुझ में मैं हूँ मुझ में तू है
और India. I am I am I am I am I am India.
Oh, we can feel the excitement already. Our next performance will take you on a vibrant cultural journey to the beautiful state of Karnataka. The little ones from L K G are ready to bring us a traditional dance based on Karnataka.
That's right. Karnataka is known for its rich heritage, colorful festivals and graceful dance forms.
ಅದನ್ನ ಹುಡುಕ್ತಾ ಇದೀನಿ.
Today, our L K G students will be performing a dance that captures the essence of Karnataka's culture and tradition.
ಎಲ್ಲ ಅವಳೆ?
From the rhythmic beats to the stunning movements, it's going to be an unforgettable experience.
ಓ, ನೋಡ್ದೆ. ಎಲ್ಲಿ ಈ ಲೈನ್ ಅಲ್ಲಿ ಇದ್ದಾಳೆ, ಈ ಲೈನ್ ಅಲ್ಲಿ ಅಲ್ಲಿ
So let's welcome the talented little stars from L K G.
Central ಹಿಂದಕ್ಕೆ.
ಇಲ್ಲೇ ಇದ್ದಾಳೆ ನೋಡು. ಇಲ್ಲಿಂದ ಎರಡನೇ ಲೈನು, ಅಲ್ಲಿ ಎರಡನೇ ಅವಳು ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳಲ್ಲ,
ಇಲ್ಲೇ.
ಅಲ್ಲೇ ಇದ್ದಾಳೆ ನೋಡಲ್ಲಿ.
ಓ, ಇಲ್ಲಿ ಸೆಂಟ್ರಲ್ಲಿ.
ಹೌದು.
ಹಾ ಹಾ ಹಾ, ಅಲ್ಲೇ ಅಲ್ಲೇ
ಓ.
ಪದ ಪದ ಕನ್ನಡ ಪದಾನೆ, ನಾನ್ ರತ್ನನ್ ಪದ ಕೇಳ್ಕೊಂಡ್ ಬೆಳ್ದವನೆ. ಅರೆ ನೆನೆಸ್ಕಂಡ್ರೆ ನೊರೆ ಹಾಲ್ನ ಕುಡ್ದಂಗೈತೆ, ಎದೆಯಾಗೆ ಹರಿದಾಡ್ತೈತೆ. ಈ ಕೇಳದ್ ನನ್ನಲ್ಲಿ ಕೂಡ ನಮ್ ಕನ್ನಡ ಕಂದ ಚೆಲ್ಲೈತೆ. ಆ ಬೆಟ್ಟ ಈ ಗುಡ್ಡ ನಮ್ ಮನ್ನಾಡ್ದಕ್ಕ ತಂಗಂತೆ. ಹುಟ್ಟಿದ್ರೆ ಎಂದು ನಾವು ಕನ್ನಡ ನೆಲದಲ್ಲಿ ಹುಟ್ಟಬೇಕು, ನುಡಿದರೆ ಬಾಯಿ ತುಂಬ ರತ್ನನ್ ಪದ ನುಡಿಬೇಕು. ಪದ ಪದ ಕನ್ನಡ ಪದನೇ, ನಾನ್ ರತ್ನನ್ ಪದ ಕೇಳ್ಕೊಂಡ್ ಬೆಳ್ದವನೇ.
ಝಕ್ಕಣಕ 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 ಜೈ, ದೊಡ್ಡಣ್ಣೋರು ಕುಣಿತಿದ್ರು ತಕ ದಿನ ದಿನ ಕೈ. ಝಕ್ಕಣಕ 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 ಜೈ, ದೊಡ್ಡಣ್ಣೋರು ಕುಣಿತಿದ್ರು ತಕ ದಿನ ದಿನ ಕೈ. ಕುಣಿತಿದ್ರೆ ದೊಡ್ಡಣ್ಣೋರು ಹೊತ್ತುಕೊಂಡು ಮೈ, ಕುಣಿತಿದ್ರೆ ದೊಡ್ಡಣ್ಣೋರು ಹೊತ್ತುಕೊಂಡು ಮೈ. Fabulous performance. Our L K G students truly stole the show with their energy and charm, didn't they?
पंख खोल दो तितली बनो, मोर बनो फिर उड़ने लगो, पुष्प के जैसे अंग करो, सिर उठा के भुजंग बनो।
ಸೊ ಇವಾಗ ಮನೆಗೆ ಬಂದೆ ನಾನು. ಸೊ ಕ್ಯೂಟಿ ಮತ್ತು ಅನಿ ಅಲ್ಲೇ ಇದ್ದಾರೆ, ಬಾಸುರುದ್ದಿ ಮಲ್ಕೊಂಡ್ರು ಅಂದ್ಬಿಟ್ಟು ಇವಾಗ ಅನಿ ನನ್ನ ಮನೆಗೆ ತಂದ್ಬಿಟ್ಟು ಬಿಟ್ಬಿಟ್ಟು ಹೋದರು. ಸಖತ್ತಾಗಿತ್ತು ನಿಜ. ಎದ್ದು ಬರೋಕ್ಕೆ ಮನಸ್ಸೇ ಇರಲಿಲ್ಲ. ಇವರು ಮಲ್ಕೊಂಡಿದ್ರಲ್ಲ, ಸೊ ಬಾಸಿಗೆ ಬೇರೆ ಸೌಂಡಿಗೆ ಬೆಚ್ಚಿ ಬೆಚ್ಚಿದ್ ಮಾಡ್ತಾ ಇದ್ದ. ಹಾಗಾಗಿ ಸರಿ ಮನೆಗೆ ಕರ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಬಂದ್ವು. ಆ, ಅತ್ತೆ ಮನೇಲಿ ಮಲಗ್ಸೋಣ ಅಂತ ಬಿಟ್ಬಿಟ್ಟು ಹೋಗೋಣ ಅಂದ್ಕೊಂಡು ಬಂದಿದ್ದೆ ನಾವು. ಆದರೆ ಅವನು ಇರಲಿಲ್ಲ, ಫುಲ್ ಹತ್ಕೊಳಕ್ಕೆ ಸ್ಟಾರ್ಟ್ ಮಾಡ್ದೆ. ಸರಿ ಅಂದ್ಬಿಟ್ಟು ಇಲ್ಲೇ ಕರ್ಕೊಂಬಂದೆ. ಸೊ ಇವಾಗ ಅನಿ ಮತ್ತು ಕ್ಯೂಟಿ ಇಬ್ರು ನೋಡ್ಕೊಂಬರ್ತೀವಿ ನಾವು ಅಂತ ಹೇಳಿದ್ದಾರೆ. ಇನ್ನು ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸಕ್ಕತ್ತಾಗಿತ್ತು ಶೋ ಮಾತ್ರ. ಆ್ಯನ್ಯುವಲ್ ಡೇ ಸೂಪರಾಗಿ ಮಾಡಿದರು. ಸೊ ಇನ್ನು ಚಿಕ್ಕ ಮಕ್ಕಳದ್ದೇ ನಡೀತಾ ಇತ್ತು. ಇನ್ನು ಅಂದರೆ ಲೈಕ್ ಟೆಂತ್ ಆಗಿರ್ಬೋದು, ಏಯ್ತು, ಈ ಥರ ಇವ್ರು ಯಾರ್ದು ಇನ್ನೂ ನಡೀತಾ ಇರಲಿಲ್ಲ. ಮೇ ಬಿ ಇವ್ರದ್ದೇ ಇಷ್ಟು ಚೆನ್ನಾಗಿದೆ ಅಂದಮೇಲೆ ಅವ್ರದ್ದೆಲ್ಲ ಇನ್ನು ಎಷ್ಟು ಚೆನ್ನಾಗಿತ್ತು ಡ್ಯಾನ್ಸ್ ಪರ್ಫಾರ್ಮೆನ್ಸು. ಸೊ ನೋಡೋಣ ಅಂದ್ಕೊಂಡೆ, ಆಗಲಿಲ್ಲ. ಮಕ್ಳು ಇಟ್ಕೊಂಡ್ರೆ ಇದೇ ಪರಿಸ್ಥಿತಿ. ಸೊ ಎಲ್ಲೂ ಟೈಮ್ನ ಸ್ಪೆಂಡ್ ಮಾಡೋಕ್ಕಾಗಲ್ಲ ಜಾಸ್ತಿ ಹೊತ್ತು. ಸೊ ಇದ್ದಿದ್ರಲ್ಲಿ ನನ್ನ ಮಗಳಂತೂ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ಲು. ದೇವ್, ನನಗೆ ನಿಜ ಡ್ಯಾನ್ಸ್ ನೋಡ್ತಾ ಇದ್ರೆ ಒಂಥರ ಕಣ್ಣಲ್ಲಿ ನೀರು ಬರ್ತಾಯಿತ್ತು. ಇವ್ವಾ ಎಷ್ಟು ಕ್ಯೂಟಾಗಿ ಮಾಡ್ತಾಯಿತ್ತು ನನ್ನ ಬಂಗಾರ ಅಂತ. ಸಖತ್ತಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಇಲ್ಲಿ ನಾನು ಡ್ಯಾನ್ಸ್ ಮಾಡಿ ತೋರಿಸು ತೋರಿಸು ಅಂದ್ರೆ ಅವಳು ತೋರಿಸ್ತಾ ಇರಲಿಲ್ಲ. ಇಲ್ಲ ಮ್ಯಾಮ್ ಹೇಳಿದ್ದಾರೆ ಸರ್ಪ್ರೈಸ್, ಪೇರೆಂಟ್ಸ್ಗೆ ಸರ್ಪ್ರೈಸ್ ಕೊಡಬೇಕಂತೆ ಅಂತ. ನಿಜವಾಗ್ಲೂ ನಮಗೆ ಒಂದು ಬಿಗ್ ಸರ್ಪ್ರೈಸ್. ನನ್ನ ಮಗಳು ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ ಅಂತ ನಾನು ನಿಜ ಅಂದ್ಕೊಂಡಿರಲಿಲ್ಲ. ನಾನು ಅವ್ರ ಮ್ಯಾಮ್ಗೂ ಹೇಳಿದ್ದೆ, ಅವಳಿಗೆ ಸ್ವಲ್ಪ ಸ್ಟೇಜ್ ಮೇಲೆಲ್ಲ ಹೋದರೆ ಜನಗಳು ನೋಡಿದ್ರೆ ಅವಳು ಮಾತೇ ಆಡಲ್ಲ, ಫುಲ್ಲು ಸೈಲೆಂಟ್ ಆಗಿಬಿಡ್ತಾಳೆ ಅಂತ.
ಇಲ್ಲ, ಆ್ಯಕ್ಚುಲಿ ನಂದೇ ಸುಳ್ಳು ಮಾಡಿಬಿಟ್ಲು. ಸಕ್ಕತ್ತಾಗಿ dance ಮಾಡಿದ್ಲು ಅವಳು. ಎಷ್ಟು ಎಕ್ಸ್ಪ್ರೆಷನ್ ಎಲ್ಲ. ನಾನು ಆ್ಯಕ್ಚುಲಿ ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಇದ್ದೆ. ವೀಡಿಯೋನ ಸ್ಟ್ರೈಟಾಗಿ ಹಿಂಗೆ ಇಟ್ಕೊಂಡು ನಾನು ಫುಲ್ ಅವಳನ್ನೇ ನೋಡ್ತಾ ಇದ್ದೆ. ಯಾಕೆಂದರೆ ನಾನು ಅಲ್ಲಿ ಫ್ರಂಟಲ್ಲೆಲ್ಲ ನಮಗೆ ಕೂತ್ಕೊಳ್ಳೋಕೆ ಆಲ್ರೆಡಿ ಅವರು ಫೋರ್ ಓ ಕ್ಲಾಕಿಂದನೇ ಹೋಗೆಲ್ಲ ಫುಲ್ ಬುಕ್ ಮಾಡ್ಕೊಂಡು ಫುಲ್ ಇಟ್ಕೊಂಡ್ಬಿಟ್ಟಿದ್ರು. ನಾವು ಹೋದಾಗ ಫುಲ್ ಆಗಿತ್ತು. ಸೊ ನಾವೇನು ಮಾಡಿದ್ವು, ಮೇಲೆ ಹೋಗಿ ಕುತ್ಕೊಂಡು ನೋಡಿದ್ವು. ಸೊ ಅಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಇದ್ವು ನಾವು. ಸೊ ಅಲ್ಲೂ ಆರಾಮಾಗಿ ಕುತ್ಕೊಂಡೆಲ್ಲ ನೋಡೋ ಥರ ಇದೆ. ಸೆಕೆಂಡ್ ಫ್ಲೋರಲ್ಲಿ ಕುತ್ಕೊಂಡು ನೋಡ್ಬೇಕಾದ್ರೆ ನಾನು ಝೂಮ್ ಮಾಡಿ ವಿಡಿಯೋನ ಮಾಡಿದ್ದೆ. ಫೇಸಲ್ಲಿ ಅಷ್ಟು ಕ್ಲಾರಿಟಿ ಕಾಣಿಸುತ್ತೆ ಇಲ್ಲೋ ಗೊತ್ತಿಲ್ಲ, ಬಟ್ ಅದು ಸೆಂಟ್ರಲ್ಲಿ ನೀಟಾಗಿ ಚೆನ್ನಾಗಿ ಮಾಡ್ತಾಯಿದ್ಲು. ನನಗಂತೂ ಫುಲ್ಲು ಖುಷಿ ಆಗ್ತಿದೆ, ಕಿರ್ಚೋ ಥರ. ಅನಿ ಅಂತೂ ಫುಲ್ ಎಕ್ಸೈಟ್ಮೆಂಟ್ ನನಗಿಂತ. ಅನಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾಳೆ ರುದ್ದು ಡ್ಯಾನ್ಸ್ನ ಅಂತ. ಸೊ ನಮಗೆ ಸಖತ್ ಖುಷಿ ಆಯಿತು. ಅದರಲ್ಲೂ ಅವ್ರ ಮೇಡಮ್ಗಳು ಎಷ್ಟು ಎಫರ್ಟ್ ಹಾಕಿ ಮಕ್ಕಳಿಗೆ dance ಹೇಳ್ಕೊಟ್ರು, ಮತ್ತೆ ಸ್ಟೇಜ್ ಮೇಲೆ ಮಕ್ಕಳು ಮಾಡ್ತಾಯಿದ್ರೆ ಆ ಕಡೆ ಇವ್ರು ಮಾಡ್ತಾಯಿದ್ರು, ಅದೆಲ್ಲ ನೋಡ್ತಾಯಿದ್ರೆ ಸಖತ್ ಖುಷಿ ಆಗ್ತಾಯಿತ್ತು. ಸಖತ್ತಾಗಿ ಮಾಡಿದ್ರು. ಎಲ್ ನನ್ನ ಮಗಳು ಅಂತ ಅಲ್ಲ, ಎಲ್ಲ ಮಕ್ಕಳು ಅಷ್ಟೇ ಸೂಪರಾಗಿ dance ಮಾಡಿದರು. ಸೊ ಅಷ್ಟೇ. ಇವಾಗ ಮನೆಗೆ ಆ್ಯಕ್ಚುಲಿ ನಾನು ಊಟಕ್ಕೆ ಏನು ಮಾಡಿರಲಿಲ್ಲ, ಬೆಳಗ್ಗೆಯಿಂದನೇ ಮಧ್ಯಾಹ್ನನೂ ಕೂಡ ತಿನ್ಕೊಂಡ್ವು. ಇವಾಗ ಏನಾದರೂ ಮಾಡಬೇಕು ಅವ್ರು ಬರೋ ಅಷ್ಟರಲ್ಲಿ. ಆಲ್ಮೋಸ್ಟ್ ಟೈ ಟೈಮ್ ಬಂದ್ಬಿಟ್ಟು ನೈನ್ ಓ ಕ್ಲಾಕ್ ಆಗ್ತಾಯಿದೆ. ಬಾಸು ವೃದ್ಧಿ ಎಲ್ಲ ಹೋಗ್ಬೇಕಾದ್ರೆ ತಿನ್ನಿಸ್ಕೋಗಿದ್ದೆ. ಅಲ್ಲಿ ಫ್ರೂಟ್ಸು ಎಲ್ಲ ತೊಗೊಂಡು ಹೋಗಿದ್ದೆ, ಅಲ್ಲೆಲ್ಲ ತಿನ್ಕೊಂಡ್ರು ಅವರು, ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗಿದ್ದೆ. ಇವಾಗ ನಮ್ಗೆ ಏನಾದರೂ ಮಾಡ್ಕೋಬೇಕು. ಸೊ ರೈಸ್ ಮಾಡಿಬಿಟ್ಟು ಸಿಂಪಲ್ಲಾಗಿ ಒಂದು ಮೊಸರು ಗೊಜ್ಜು ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಹೇಗಿರುತ್ತೋ ಹಾಗೆ ಅಪ್ಲೋಡ್ ಮಾಡ್ತೀನಿ. ಸೊ ಏನೂ ಎಡಿಟ್ ಮಾಡೋಕ್ಕೋಗಲ್ಲ. ಸೊ ನಿಮಗೆ ಲಾಂಗ್ ಅನ್ನಿಸ್ಬೋದೇನೋ, ಬಟ್ ತುಂಬ ಚೆನ್ನಾಗಿದೆ ನೋಡಿ. ಚಿಕ್ಕ ಮಕ್ಕಳು dance ಕ್ಯೂಟ್ ಆಗಿದೆ. ನಾನು ಎಲ್ಲ ಡ್ಯಾನ್ಸು ಕ್ಯಾಪ್ಚರ್ ಮಾಡೋಕ್ಕೋಗಿಲ್ಲ, ಕೆಲವೊಂದೊಂದು ಡ್ಯಾನ್ಸು ನನಗೆ ತುಂಬ ಇಷ್ಟ ಆಗಿ ಡ್ಯಾನ್ಸ್ಗಳೆಲ್ಲನೂ ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಎಲ್ಲ ಅಲ್ಲಿ ಏನು ಕ್ಯಾಪ್ಚರ್ ಮಾಡಿದ್ದೀನೋ ಅದನ್ನು ಹಾಗೆ ಅಪ್ಲೋಡ್ ಮಾಡ್ತೀನಿ. ವಿಡಿಯೋನ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಹತ್ರ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೊ ನಾನು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.